Kiccha Sudeep ಅವರು ಮ್ಯಾಕ್ಸ್ ಸಿನಿಮಾದ ನಂತರ ಈಗ ಕ್ರಿಕೆಟ್ನಲ್ಲಿ ಕಾಣಿಸಿಕೊಂಡಿದ್ದರು. ಹೌದು, ಸಿ ಸಿ ಎಲ್ನಲ್ಲಿ ಅವರ ತಂಡ ಚೆನ್ನಾಗಿ ಆಡ್ತಾ ಇದೆ. ಈಗ ಕಿಚ್ಚ ಸುದೀಪ್ ಅವರ ಮುಂದಿನ ಸಿನಿಮಾವಾದ ಬಿಲ್ಲ ರಂಗ ಬಾಷಾ ತಂಡದಿಂದ ಒಂದು ಅಪ್ಡೇಟ್ ಬಂದಿದೆ ಅಂತಲೇ ಹೇಳಬೇಕು. ಹೌದು, ಸಿ ಸಿ ಎಲ್ ಮುಗಿದ ನಂತರ ಕಿಚ್ಚ ಸುದೀಪ್ ಅವರ ಮುಂದಿನ ಸಿನಿಮಾವಾದ ಬಿಲ್ಲ ರಂಗ ಬಾಷಾದ ಅಪ್ಡೇಟ್ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಕಿಚ್ಚ ಸುದೀಪ್ ಅವರು ಸಿ ಸಿ ಎಲ್ ಮುಗಿದ ನಂತರ ಬಿಲ್ಲ ರಂಗ ಬಾಷಾ ಶೂಟಿಂಗ್ಗೆ ಹೋಗಲಿದ್ದಾರೆ. ಹೌದು, ಬಿಲ್ಲ ರಂಗ ಬಾಷಾ ಇದೇ ಮಾರ್ಚ್ ಎರಡನೇ ವಾರದಲ್ಲಿ ಅದರ ಶೂಟಿಂಗ್ನ ಸ್ಟಾರ್ಟ್ ಮಾಡಲಿದೆ ಅಂತ ಇವಾಗ ದೊಡ್ಡ ಅಪ್ಡೇಟೇ ಬಂದಿದೆ. ಹೌದು, ಇದನ್ನು ಸ್ವತಃ ಸುದೀಪ್ ಅವರೇ ತಿಳಿಸಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಈ ವಿಷಯವು ಸುದೀಪ್ ಅಭಿಮಾನಿಗಳಿಗೆ ತುಂಬಾ ಸಂತೋಷ ಕೊಡುವಂತಹ ಸುದ್ದಿ ಅಂತಲೇ ಹೇಳಬೇಕು. ಈಗಾಗಲೇ ಮ್ಯಾಕ್ಸ್ ದೊಡ್ಡ ಹಿಟ್ ಕೊಟ್ಟಿದೆ. ಹೌದು, ಮ್ಯಾಕ್ಸ್ ಸಿನಿಮಾ ನೋಡಿ ಸುದೀಪ್ ಅಭಿನ ಅಭಿಮಾನಿಗಳಿಗೆ ತುಂಬಾ ಒಂದು ದೊಡ್ಡ ಹಬ್ಬನೇ ಮಾಡಿತ್ತು. ಆದರೆ ಈಗ ಬಿಲ್ಲ ರಂಗ ಬಾಷಾ ಅದಕ್ಕಿಂತ ಎರಡು ಪಟ್ಟು ಜಾಸ್ತಿ ತುಂಬಾ ಹೈಪ್ ಕ್ರಿಯೇಟ್ ಮಾಡಿದೆ ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾವು ಇದೇ ವರ್ಷ ತೆರೆ ಕಂಡ್ರೆ ಸುದೀಪ್ ಅಭಿಮಾನಿಗಳಿಗೆ ಹಬ್ಬವೋ ಹಬ್ಬ ಅಂತಲೇ ಹೇಳಬೇಕು. ಮಾರ್ಚ್ ತಿಂಗಳ ಎರಡನೇ ವಾರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆದ ನಂತರ ಹಾಗೆ ಸಿನಿಮಾದ ಅಪ್ಡೇಟ್ಗಳನ್ನು ರಿವೀಲ್ ಮಾಡ್ತಾ ಹೋದರೆ ಬಿಲ್ಲ ರಂಗ ಬಾಷಾ ಬರೀ ಸುದೀಪ್ ಅಭಿಮಾನಿಗಳ ತಲೆಯಲ್ಲಿ ಮಾತ್ರವಲ್ಲದೆ ಸಿನಿಮಾ ಅಭಿಮಾನಿಗಳ ತಲೆಯಲ್ಲೂ ಕೂಡ ಈ ಚಿತ್ರವು ರಿಜಿಸ್ಟರ್ ಆಗಿಬಿಡುತ್ತೆ ಅಂತಲೇ ಹೇಳಬೇಕು. ಹೌದು, ಸುದೀಪ್ ಅಭಿಮಾನಿಗಳಿಗಂತೂ ಈ ಸಿನಿಮಾಗೆ ತುಂಬಾ ವೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು. ನೀವ್ಯಾರಾದರೂ ಸುದೀಪ್ ಅವರ ಅಭಿಮಾನಿಯಾಗಿದ್ದರೆ ಕಾಮೆಂಟ್ನಲ್ಲಿ ಬಿಲ್ಲ ರಂಗ ಬಾಷಾ ಎಂದು ಬರೆದು ತಿಳಿಸಿ.